ಒಂದು ಕಾಲದಲ್ಲಿ ಕಾಡಿನ ತುದಿಯಲ್ಲಿ ತುಂಬಾ ಶಾಂತವಾದ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯ ಸುತ್ತಲೂ ಹಸಿರು ಹೊಲಗಳು, ನದಿಗಳು ಮತ್ತು ಮರಗಳು ತುಂಬಿದ್ದವು. ಈ ಹಳ್ಳಿ ಮಾತ್ರವಲ್ಲದೆ ಅದರ ಸುತ್ತಮುತ್ತಲಿನ ಕಾಡು ಕೂಡ ವಿವಿಧ ಪ್ರಾಣಿಗಳ ಆವರಣವಾಗಿತ್ತು. ಆ ಕಾಡಿನಲ್ಲಿ ತುಂಬಾ ಚತುರನಾದ ಗುಬ್ಬಿಯೊಂದು ವಾಸಿಸುತ್ತಿತ್ತು. ಆಕೆಯ ಹೆಸರು ಕುತಂತ್ರಿ ಗುಬ್ಬಿ. ಗುಬ್ಬಿಗೆ ಪಾಠ ಹೇಳುವುದು, ಇನ್ನೊಬ್ಬರನ್ನು ಬುದ್ಧಿಮಾತು ಹೇಳುವುದು ತುಂಬಾ ಕಷ್ಟ. ಆದರೆ ಅದೆಷ್ಟೋ ಸಲ ಆಕೆ ತನ್ನ ಬುದ್ಧಿಯನ್ನು ಕುತಂತ್ರಕ್ಕೆ ಬಳಸುತ್ತಿದ್ದಳು. ಆಕೆಗೆ ತನ್ನದೇ ಆದ ಗರ್ವವೂ ಇತ್ತು. ನಾನು ಎಷ್ಟೋ ದೊಡ್ಡ ಪ್ರಾಣಿಗಳನ್ನು ಸುಲಭವಾಗಿ ಮೋಸ ಮಾಡಿದ್ದೇನೆ ಎಂಬ ಅಭಿಮಾನ. ಮೊದಲ ಕುತ್ತಿಗೆಗೆ ಬಂದಿತು. ಸಿಂಹನಿಂದ ಪಾಠ ಹೇಳಿಸಿಕೊಂಡಿತು. ಒಂದು ದಿನ ಕಾಡಿನ ದೊರೆ ಸಿಂಹ ಬಲು ಹಂಗರಿಕೆಯಾಯಿತು. ಅದು ತನ್ನ ಬಲಿಷ್ಠ ದೇಹದಿಂದ ಎಲ್ಲ ಪ್ರಾಣಿಗಳಿಗೆ ಭೀತಿ ಮೂಡಿಸುತ್ತಿತ್ತು. ದಿನದ ಸರಾಸರಿ ಅವನು ಒಂದು ದಿನ ಪ್ರಾಣಿ ಬಲಿ ತೆಗೆದುಕೊಳ್ಳುತ್ತಿದ್ದ. ಎಲ್ಲರೂ ಭಯದಿಂದ ಬದುಕುತ್ತಿದ್ದಾಗ ಗುಬ್ಬಿಗೆ ಇದು ಇಷ್ಟವಿಲ್ಲದಿತ್ತು. ಗುಬ್ಬಿ ತನ್ನ ಕುತಂತ್ರವನ್ನು ಬಳಸಲು ತೀರ್ಮಾನಿಸಿತು. ಅದು ಒಂದು ದಿನ ಸಿಂಹನ ಬಳಿ ಹಾರುತ್ತಾ ಹೋಯಿತು ಮತ್ತು ಹೇಳಿತು, "ಮಹಾರಾಜನೇ, ನಿಮ್ಮ ಬಲ, ಶಕ್ತಿ ಎಲ್ಲವೂ ಅಪಾರ. ಆದರೆ ಇನ್ನೊಬ್ಬ ಸಿಂಹನು ಈ ಕಾಡಿಗೆ ಬಂದು ನಿಮಗೆ ಸವಾಲು ಹಾಕುತ್ತಿದ್ದಾನೆ." ಸಿಂಹ ಕೋಪದಿಂದ ಕಡುಬಿಸಿಯಾಯಿತು. "ಯಾರು ಆ ಧೈರ್ಯವಂತ? ನಾನು ಅವನನ್ನು ಹೊಡೆದು ತತ್ತರಿಸಿಬಿಡುತ್ತೇನೆ." ಗುಬ್ಬಿ ನಗುತ್ತಾ ಕೇಳಿತು, "ಬನ್ನಿ, ನಾನು ನಿಮಗೆ ಕೊರಳಿನಲ್ಲಿ ಅವನನ್ನು ತೋರಿಸುತ್ತೇನೆ." ಅದು ಸಿಂಹನನ್ನು ಒಂದು ದೊಡ್ಡ ಬಾವಿಯ ಬಳಿಗೆ ಕರೆದೊಯ್ಯಿತು. ಬಾವಿಯಲ್ಲಿ ನೋಡಿದಾಗ ನೀರಿನಲ್ಲಿ ಪ್ರತಿಬಿಂಬವಾಗಿ ತನ್ನದೇ ಪ್ರತಿಫಲನೆ ಕಂಡು ಸಿಂಹ ಅದನ್ನು ಶತ್ರು ಎಣಿಸಿ ಮೇಲಿಂದ ನೇರವಾಗಿ ಜಿಗಿದಿತ್ತು. ಆದರೆ ಅದು ಬಾವಿಯಲ್ಲಿ ಬಿದ್ದು ಹೋದಿತು. ಗುಬ್ಬಿ ದೂರ ನಿಂತು ಕತ್ತಿ ಕತ್ತಿ ಎತ್ತಿಕೊಂಡು ನಗುತ್ತಲೇ, "ಈಗ ಯಾರು ಶಕ್ತಿಶಾಲಿ?" ಎಂದು ತನ್ನ ಬೆನ್ನನ್ನು ತಾನೇ ತಟ್ಟಿಕೊಂಡಿತು. ಎರಡನೇ ತಂತ್ರ: ಮಾಂತ್ರಿಕ ನರಿ. ಇದು ಮಾತ್ರವಲ್ಲದೆ ಗುಬ್ಬಿಯ ಕುತಂತ್ರಗಳು ಹಳ್ಳಿಯ ನರಿ, ಭಾರದ್ವಾಜ, ಮೊಲ ಮತ್ತಿತರ ಪ್ರಾಣಿಗಳಿಗೂ ಪರಿಚಯವಾಗಿತ್ತು. ಎಲ್ಲರಿಗೂ ಗೊತ್ತಾಗಿತ್ತು, ಗುಬ್ಬಿಯ ಮಾತುಗಳ ಹಿಂದೆ ಯಾವನೋ ಉದ್ದೇಶ ಇರುತ್ತದೆ. ಆದರೆ ಕೆಲವರು ಸದಾ ಮೋಸ ಹೋಗುತ್ತಲೇ ಇರುತ್ತಿದ್ದರು. ಒಂದು ದಿನ ಹಳ್ಳಿಗೆ ಹೊಸ ನರಿ ಬಂದಿತು. ಅದನ್ನು ನೋಡಿ ಗುಬ್ಬಿಗೆ ಹೊಸ ತಂತ್ರ ತೀವ್ರವಾಗಿ ಹೊಳೆಯಿತು. "ಹೇ ಹೊಸ ನರಿ, ನಾನು ನಿನ್ನ ಪರಿಗಣಿಸಿರುವುದು ವಿಶೇಷ. ನೀನು ಬಲು ಬುದ್ಧಿವಂತನಂತೆ ಕಾಣಿಸುತ್ತಿದ್ದೀಯ. ನಾನು ಒಂದು ಮಾಂತ್ರಿಕ ಕಲ್ಲು ಹೊಂದಿದ್ದೇನೆ. ಅದನ್ನು ನಿನಗೆ ಕೊಟ್ಟರೆ ನೀನು ಯಾವ ಶಕ್ತಿಯನ್ನೂ ಹೊಂದಬಹುದು." ನರಿ ಆಶ್ಚರ್ಯದಿಂದ ಕೇಳಿತು, "ಓ, ನಿಜವೇ? ಏನು ಮಾಡಬೇಕಾದರೂ ನನ್ನಿಂದ ಗುಬ್ಬಿ ಅಂದು, "ನೀನು ನನಗೆ ಕೆಲವು ಸುಗ್ಗಿ ಹಣ್ಣುಗಳನ್ನು ತಂದುಕೊಡು. ಅವು ನನ್ನ ಮಾಂತ್ರಿಕ ಕಲ್ಲಿಗೆ ಆಹಾರವಾಗುತ್ತವೆ." ನರಿ ದಿನಗಟ್ಟಲೆ ಹಣ್ಣುಗಳನ್ನು ತಂದುಕೊಡುತ್ತಿತ್ತು. ಕೊನೆಗೆ ನರಿ ಕೇಳಿತು, "ನನಗೆ ಶಕ್ತಿ ಬರಲಿಲ್ಲವಲ್ಲ?" ಗುಬ್ಬಿ ನಕ್ಕು ಹೇಳಿತು, "ಅದು ನಿನ್ನ ನಂಬಿಕೆಯ ಮೇಲಿರುತ್ತದೆ. ಶಕ್ತಿ ನೀನು ಗಳಿಸಬೇಕು, ಬೇಡ." ತಕ್ಷಣ ನರಿ ತಡವಾಗಿ ಅರ್ಥ ಮಾಡಿಕೊಂಡಿತು, ಅದು ಗುಬ್ಬಿಯ ಕಪಟ. ಆಗ ನರಿ ಇನ್ನೂ ಅಂತರಂಗದಲ್ಲಿ ಗುಬ್ಬಿಯನ್ನು ತಿದ್ದಬೇಕೆಂದಿತು. ಗುಬ್ಬಿಯ ಪಾಠ. ಒಂದು ದಿನ ಎಲ್ಲ ಪ್ರಾಣಿಗಳು ಸೇರಿ ಸಭೆ ಹಾಕಿದವು. ಸಭೆಯ ಉದ್ದೇಶ ಏನೆಂದರೆ, ಕುತಂತ್ರಿ ಗುಬ್ಬಿಗೆ ಪಾಠ ಕಲಿಸುವುದಾಗಿತ್ತು. ಎಲ್ಲರೂ ತಲಾ ತಂತ್ರ ಮಾಡಿಕೊಂಡು ಗುಬ್ಬಿಯೇ ಬಯಸುವ ಮಾರ್ಗದಲ್ಲಿ ಆಕೆಗೆ ಪಾಠ ಕಲಿಸಬೇಕೆಂದು ನಿರ್ಧರಿಸಿದರು. ಆ ದಿನ ಹಕ್ಕಿಗಳ ನಾಯಕ ಭಾರದ್ವಾಜ ಹೇಳಿದ, "ಗುಬ್ಬಿ ತಾನು ಬುದ್ಧಿವಂತೆ ಎನ್ನುತ್ತಾಳೆ. ಆದರೆ ನೈತಿಕತೆ ಇಲ್ಲದ ಬುದ್ಧಿ ವಿಷದಂತೆ. ನಾವು ಆಕೆಗೆ ಅದನ್ನೇ ತೋರಿಸಬೇಕೇ?" ಮರುದಿನ ಎಲ್ಲ ಪ್ರಾಣಿಗಳು ಗುಬ್ಬಿಯೊಡನೆ ಸಹಕಾರ ತೋರಿದಂತೆ ನಟಿಸಿದರು. ಗುಬ್ಬಿ ಎಲ್ಲರ ಮೇಲೆ ಆಧಿಪತ್ಯ ಸಾಧಿಸುತ್ತಾ, ಎಲ್ಲರ ಸಹಾಯದಿಂದ ತನ್ನ ಸುಖಮಯ ಜೀವನ ನಡೆಸುತ್ತಿತ್ತೇ ಹೊರತು. ಆದರೆ ಒಂದು ತಂತ್ರ. ಎಲ್ಲರೂ ಸಹಕಾರ ಕೊಡುವಂತೆ ಕಾಣಿಸಿದರೂ, ಹಿಂದಿನಿಂದ ಹಾಲನ್ನು ಕಡಿದು ಹೋದಂತೆ ಕುತಂತ್ರಗಳನ್ನು ನಡೆಯುತ್ತಿದ್ದರು. ಯಾವುದೂ ಸರಿಯಾಗಿ ಆಗುತ್ತಿರಲಿಲ್ಲ. ಗುಬ್ಬಿಗೆ ಸ್ಲೋಲಿ ರಿಯಲೈಸೇಷನ್ ಆಯಿತು. ನಾನು ಯಾರ ಮೇಲೂ ಭರವಸೆ ಇಡಲು ಸಾಧ್ಯವಿಲ್ಲ. ನನ್ನ ಬುದ್ಧಿಯಿಂದಲೇ ನಾನು ಹೀನಗತಿ ಹೊಂದುತ್ತಿದ್ದೇನೆ. ಅಂತ್ಯದಲ್ಲಿ ಬುದ್ಧಿವಂತಿಕೆ ಮತ್ತು ಧರ್ಮ. ಒಂದು ಸಂಜೆ ಗುಬ್ಬಿ ಒಂದು ದೊಡ್ಡ ಮರದ ಕೆಳಗೆ ಕುಳಿತುಕೊಂಡು ಸ್ವಚಿಂತನ ಆರಂಭಿಸಿತು. ನಾನು ಯಾರನ್ನೂ ನಂಬಿಸಲು ಸಾಧ್ಯವಿಲ್ಲದೆ ಬಿಟ್ಟಿದ್ದೇನೆ. ನನ್ನ ಕುತಂತ್ರಗಳೇ ನನ್ನನ್ನು ಅಳಿಸಿಬಿಟ್ಟಿವೆ. ಆ ಸಮಯದಲ್ಲಿ ಮೊಲದ ಬಾಳೆಹಣ್ಣು ತೆಗೆದುಕೊಂಡು ಬರುವುದು ಕಂಡಿತು. ಮೊಲ ನಗುತ್ತಾ ಹೇಳಿತು, "ನೀನು ಬದಲಾವಣೆಗೆ ಸಿದ್ಧರೇ? ನಾವು ಕೂಡ ಒಪ್ಪಿಕೊಳ್ಳುತ್ತೇವೆ." ಗುಬ್ಬಿಗೆ ಪಾಠ ಸಿಕ್ಕಿತು. ಅದು ತನ್ನ ಕಪಟ ಬುದ್ಧಿಯನ್ನು ಬದಿಗಿಟ್ಟು ನಿಜವಾದ ಜ್ಞಾನ ಮತ್ತು ಸಹಕಾರದ ಪಥದಲ್ಲಿ ನಡೆಯಲು ಆರಂಭಿಸಿತು. ಈಗ ಎಲ್ಲರೂ ಆಕೆಯನ್ನು ಚತುರ ಗುಬ್ಬಿ ಎಂದೇ ಕರೆದರು, ಕಪಟವಿಲ್ಲದ ಬುದ್ಧಿವಂತಿಕೆಗಾಗಿ. ನೈತಿಕತೆ. ಬುದ್ಧಿವಂತಿಕೆ ಅದೃಷ್ಟವಲ್ಲ, ಅದನ್ನು ನೈತಿಕತೆಯೊಂದಿಗೆ ಬಳಸಿದಾಗ ಮಾತ್ರ ಅದು ಫಲ ನೀಡುತ್ತದೆ. ಕಪಟ ಬುದ್ಧಿಯು ತಾತ್ಕಾಲಿಕ ಜಯ ಕೊಡಬಹುದು, ಆದರೆ ದೀರ್ಘಕಾಲದಲ್ಲಿ ನಂಬಿಕೆ, ಸಹಕಾರವೇ ನಿಜವಾದ ಶಕ್ತಿ. ನಮಸ್ಕಾರ.